ಇತ್ತು, ನಮ್ಮ ಹತ್ರ ಆ ಅಸ್ತ್ರ ಇದೆ, ಈ ಅಸ್ತ್ರ ಇದೆ ಅಂತ ಹೇಳ್ತಾ ಇತ್ತು. ಅವರ ಏರ್ ಡಿಫೆನ್ಸ್ ಸಿಸ್ಟಮ್ ಎಷ್ಟು ವೀಕ್ ಆಗಿತ್ತು ಅನ್ನೋದಕ್ಕೆ ಏಳರ ಮಧ್ಯರಾತ್ರಿ ಒಂದು ಉದಾಹರಣೆಯಾಗಿತ್ತು, ಇವತ್ತು ಕೂಡ ಒಂದು ಉದಾಹರಣೆ ಆಗ್ತಾ ಇದೆ. ಇದರ ಜೊತೆ ಜೊತೆಗೆ ಭಾರತ ಎಷ್ಟು ಸದೃಢವಾಗಿದೆ ಅನ್ನೋದು ಕೂಡ. ಇದೆಲ್ಲದರ ನಡುವೆ ಎಕ್ಸ್ಟರ್ನಲ್ ಸಪೋರ್ಟ್ ಏನ್ ಸಿಗ್ತಾ ಇದೆ ಪ್ರೆಸೆಂಟ್ಲಿ ಪಾಕಿಸ್ತಾನಕ್ಕೆ?
ಮತ್ತೆ ಮತ್ತೆ ಕೇಳಿ ನಿಮ್ಮ ಪ್ರಶ್ನೆ.
ಎಕ್ಸ್ಟರ್ನಲ್ ಸಪೋರ್ಟ್ಸ್ ಈಗಾಗಲೇ ಟರ್ಕಿಯಿಂದ ಒಂದು ವಿಮಾನ ಬಂದಿದೆ, ಶಸ್ತ್ರಾಸ್ತ್ರಗಳನ್ನ ಹೊತ್ಕೊಂಡು ಬಂದಿದೆ ಅಂತ ಹೇಳಲಾಗ್ತಾ ಇದೆ. ಚೀನಾ ಈಗಾಗಲೇ ಯಾವುದೇ ಪರಿಸ್ಥಿತಿಯಲ್ಲೂ ಪಾಕಿಸ್ತಾನದ ಜೊತೆ ನಾವು ನಿಂತಿರ್ತೀವಿ ಅಂತ ಹೇಳ್ತಾ ಇದೆ. ಅಲ್ಲಿಂದ ಏನಾದ್ರೂ ಹೆಲ್ಪ್ ಬರ್ತಾ ಇದೆಯಾ, ಅಲ್ಲಿಂದ ಸಹಾಯ ಬರ್ತಾ ಇದೆಯಾ, ಏನೆಲ್ಲ ಇನ್ಫಾರ್ಮೇಶನ್ಸ್ ಇದೆ ಎಕ್ಸ್ಟರ್ನಲ್ ಸಪೋರ್ಟ್ಸ್?
ಯುದ್ಧಕ್ಕೆ ವಿಷಯ ಯುದ್ಧದ ವಿಷಯಕ್ಕೆ ಬಂದ್ರೆ ಯಾವ ದೇಶ ಯಾವ ದೇಶದ ಬೆನ್ನಿಗೆ ನಿಲ್ಲುತ್ತೆ ಅನ್ನುವಂತಹ ಚರ್ಚೆಗಳು ಈ ಸಂಘರ್ಷ ಆರಂಭವಾಗುವುದಕ್ಕೂ ಮೊದಲು ಮೊದಲು ಕೂಡ ದೊಡ್ಡ ಚರ್ಚೆಗಳಾದವು. ಭಾರತದ ಬೆಂಬಲಕ್ಕೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ಹದಿನೈದು ಹದಿಮೂ ಹದಿನೈದು ಸದಸ್ಯ ರಾಷ್ಟ್ರಗಳಲ್ಲಿ ಹದಿಮೂರು ಭಾರತದ ಪರವಾಗಿ ನಿಂತುಕೊಂಡವು. ಚೀನಾದ ಪಾಕಿಸ್ತಾನದ ಪರ ನಿಂತದ್ದು ಒಂದೇ ದೇಶ, ಅದು ಚೀನಾ. ಚೀನಾ ಈಗಾಗಲೇ ಹೇಳಿಕೆಯನ್ನು ಬಿಡುಗಡೆ ಮಾಡಿದೆ. ಭಾರತ ಪಾಕಿಸ್ತಾನದ ಮೇಲೆ ಮಾಡಿದಂತಹ ವಾಯುದಾಳಿ ವಿಷ ವಾಯುದಾಳಿಗೆ ವಿಷಾದವನ್ನ ವ್ಯಕ್ತಪಡಿಸ್ತಾ ಇದ್ದೇವೆ ಅನ್ನುವಂತಹ ಮಾತನ್ನ ಚೀನಾ ಹೇಳ್ತು. ನೇರ ನೇರವಾಗಿ ಪಾಕಿಸ್ತಾನದ ಪರವಾಗಿ ಚೀನಾ ನಿಲ್ಲುವಂತಹ ಸಾಧ್ಯತೆಗಳು ಬಹಳ ಕಡಿಮೆ ಇದೆ. ಆದ್ರೆ ಪಾಕಿಸ್ತಾನಕ್ಕೆ ಬೇಕಾದಂತಹ ಅಗತ್ಯವಿರುವಂತಹ ಶಸ್ತ್ರಾಸ್ತ್ರಗಳನ್ನ ಪಾ ಚೀನಾ ಪೂರೈಸುವಂತಹ ಸಾಧ್ಯತೆಗಳಿದ್ದಾವೆ. ಇನ್ನು ಟರ್ಕಿ ಭಾರತದ ಕಾಶ್ಮೀರದ ವಿಷಯದಲ್ಲಿ ಪಾಕಿಸ್ತಾನದ ಬೆನ್ನಿಗೆ ನಿಲ್ತಿದ್ದಂತಹ ದೇಶ, ಕಾಶ್ಮೀರ ಪಾಕಿಸ್ತಾನಕ್ಕೆ ಸೇರಿದ್ದು ಅಂತ ಬಹಿರಂಗವಾಗಿ ಹೇಳಿಕೆ ಕೊಟ್ಟಂತಹ ದೇಶ ಟರ್ಕಿ ಕೂಡ ಪಾಕಿಸ್ತಾನದ ಬೆನ್ನಿಗೆ ಪಾಕಿಸ್ತಾನಕ್ಕೆ ಶಸ್ತ್ರಾಸ್ತ್ರಗಳನ್ನ ಪೂರೈಕೆ ಮಾಡುವಂತಹ ಕೆಲಸವನ್ನ ಮಾಡಬಹುದು. ಆದ್ರೆ ಟರ್ಕಿ ಆಗಲಿ ಚೀನಾ ಆಗಲಿ ಪಾಕಿಸ್ತಾನಕ್ಕೆ ಬೆಂಬಲವನ್ನ ವ್ಯಕ್ತಪಡಿಸಿ ಭಾರತದ ವಿರುದ್ಧ ನೇರ ನೇರ ಯುದ್ಧಕ್ಕೆ ಇಳಿಯುವಂತಹ ಸಾಧ್ಯತೆಗಳು ತೀರಾ ಕಡಿಮೆ ಇದ್ದಾವೆ. ಆ ರೀತಿ ಏನಾದ್ರೂ ಆದ್ರೆ ಇದು ಲಾರ್ಜರ್ ಕಾನ್ಫ್ಲಿಕ್ಟ್ಗೆ ಕಾರಣ ಆಗುತ್ತೆ. ಯಾಕಂದ್ರೆ ಚೀನಾ ಈಗಾಗಲೇ ಅಮೆರಿಕದಿಂದ ತೆರಿಗೆ ಯುದ್ಧದ ಭೀತಿಗೆ ಒಳಗಾಗಿದೆ. ಡೊನಾಲ್ಡ್ ಟ್ರಂಪ್ ಅಧಿಕಾರಕ್ಕೆ ಬಂದ ಮೇಲೆ ಚೀನಾವನ್ನ ಟಾರ್ಗೆಟ್ ಮಾಡಿಕೊಂಡು ನೂ ನೂರ ನಲವತ್ತೈದು ಪರ್ಸೆಂಟ್ ಟ್ಯಾಕ್ಸ್ ಅನ್ನ ಏರಿಕೆ ಮಾಡಿದ್ದಾರೆ. ಇಂತಹ ಸಂದರ್ಭದಲ್ಲಿ ಚೀನಾಗೆ ಬಿಸ್ನೆಸ್ ಅನ್ನ ಮಾಡೋದಕ್ಕೆ ಭಾರತದಂತಹ ದೊಡ್ಡ ದೇಶ, ನೂರ ನಲವತ್ತು ಕೋಟಿ ಜನರ ಮಾರ್ಕೆಟ್ನ ಅಗತ್ಯ ಇದೆ. ಇತ್ತೀಚೆಗಷ್ಟೇ ಚೀನಾದ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಹೇಳಿಕೆಯನ್ನ ಕೊಟ್ಟಿದ್ರು, ಡ್ರ್ಯಾಗನ್ ಮತ್ತು ಎಲಿಫೆಂಟ್ ಒಂದಾಗಬೇಕು ಅನ್ನುವಂತಹ ಹೇಳಿಕೆಗಳನ್ನು ಕೊಟ್ಟಿದ್ರು. ಇಂತಹ ಸಂದರ್ಭದಲ್ಲಿ ಚೀನಾ ಬಹಿರಂಗವಾಗಿ ಪಾಕಿಸ್ತಾನದ ಜೊತೆ ಗುರುತಿಸಿಕೊಳ್ಳುವಂತಹ ಸಾಧ್ಯತೆ ಬಹಳ ಕಡಿಮೆ ಇರುತ್ತೆ. ಲಾಭ ಏನಾಗುತ್ತೆ ಅಂತ ನೋಡುತ್ತೆ ಚೀನಾ. ಚೀನಾದ ಪಾಕಿಸ್ತಾನದ ಜೊತೆ ನೇರ ನೇರವಾಗಿ ಜೊತೆಯಲ್ಲಿ ನಿಂತುಕೊಂಡ್ರೆ ತನಗೆ ಸಿಗುವಂತಹ ಲಾಭ ಏನು ಅನ್ನುವಂತಹ ಲೆಕ್ಕಾಚಾರವನ್ನು ಕೂಡ ಮಾಡುತ್ತೆ. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತರ ಸಂದರ್ಭದಲ್ಲಿ ಗಲ್ವಾನ್ ಕ್ಲಾಶ್ ಆದ ನಂತರ ಭಾರತ ಚೀನಾದ ಜೊತೆಗಿನ ಅಷ್ಟು ಆರ್ಥಿಕ ಸಂಬಂಧಗಳನ್ನ ಕಡಿತ ಮಾಡಿಕೊಂಡಿತ್ತು. ಅದರ ಎಫೆಕ್ಟ್ ಇವತ್ತಿಗೂ ಇದೆ. ಚೀನಾದ ಕಂಪನಿಗಳು ಭಾರತದಲ್ಲಿ ಹೂಡಿಕೆ ಮಾಡಬೇಕು ಅಂದ್ರೆ ಅದಕ್ಕೆ ನಿರ್ಬಂಧಗಳಿದಾವೆ. ಹೂಡಿಕೆ ಮಾಡಬೇಕು ಅಂತಂದ್ರೆ ಅದಕ್ಕೆ ವಿದೇಶಾಂಗ ಇಲಾಖೆ ಮತ್ತು ರಕ್ಷಣಾ ಇಲಾಖೆಯ ಅಪ್ರೂವಲ್ ಬೇಕಾಗುತ್ತೆ. ಆ ರೀತಿಯ ಸ್ಥಿತಿಗೆ ಬಂದದ್ದು ಗಲ್ವಾನ್ ಕಣಿವೆಯಲ್ಲಾದಂತಹ ಕ್ಲಾಶ್ನ ಕಾರಣದಿಂದಾಗಿ. ಹಾಗಾಗಿ ಪಾಕಿಸ್ತಾನದ ಬೆಂಬಲಕ್ಕೆ ಚೀನಾ ಮತ್ತು ಟರ್ಕಿ ನಿಲ್ಲುವಂತಹ ಸಾಧ್ಯತೆಗಳು ತುಂಬಾ ಕಡಿಮೆ ಇದ್ದಾವೆ. ಯಾಕಂದ್ರೆ ಪಹಲ್ಗಾಮ್ನ ದಾಳಿಯ ಹಿಂದೆ ಪಾಕಿಸ್ತಾನದ ಕೈವಾಡ ಇದೆ ಅನ್ನೋದು ಸ್ಪಷ್ಟ. ಅದಕ್ಕೆ ಸಂಬಂಧಪಟ್ಟಂತೆ ಭಾರತ ಹಲವು ದಾಖಲೆಗಳನ್ನ, ಸಾಕ್ಷ್ಯಗಳನ್ನ ಸಂಗ್ರಹ ಮಾಡಿದೆ. ಭಾರತ ಪಹಲ್ಗಾಮ್ ದಾಳಿಯಾದ ನಂತರ ಜಗತ್ತಿನ ನೂರು ದೇಶಗಳ ನಾಯಕರಿಗೆ ಪಹಲ್ಗಾಮ್ ದಾಳಿಯ ಬಗ್ಗೆ ಮಾಹಿತಿಯನ್ನ ಕೊಡ್ತು. ಅದರಲ್ಲಿ ಚೀನಾ ಕೂಡ ಒಂದು. ಚೀನಾದ ವಿದೇಶಾಂಗ ಸಚಿವರ ಜೊತೆಗೆ, ಚೀನಾದ ರಾಷ್ಟ್ರೀಯ ಭದ್ರತಾ ಸಲಹೆಗಾರರ ಜೊತೆಗೆ ಅಜಿತ್ ದೋವಲ್ ಅವರೇ ನೇರವಾಗಿ ಮಾತನಾಡಿ ಪಾಕಿಸ್ತಾನದ ಪಾಕಿಸ್ತಾನ ಪಹಲ್ಗಾಮ್ನ ದಾಳಿಯ ಹಿಂದಿದೆ, ಭಾರತಕ್ಕೆ ಪಾಕ್ನ ಉಗ್ರ ನೆಲೆಗಳ ಮೇಲೆ ದಾಳಿ ಮಾಡುವಂತಹ ಹಕ್ಕಿದೆ ಅನ್ನುವಂತಹ ಪ್ರಶ್ನೆಗಳ ಅನ್ ಅನ್ನುವಂತಹ ಮಾಹಿತಿಯನ್ನ ಕೊಟ್ಟಿತ್ತು. ಇದಾದ ನಂತರ ನಿನ್ನೆ ಚೀನಾದ ವಿದೇಶಾಂಗ ಸಚಿವರ ಒಂದು ಪ್ರೆಸ್ ಮೀಟ್ ಅನ್ನ ಮಾಡ್ತಾ ಇದ್ರು. ದಿನ ಆ ಪ್ರೆಸ್ ಮೀಟ್ ಇರುತ್ತೆ ಚೀನಾದ ವಿದೇಶಾಂಗ ಇಲಾಖೆಯಲ್ಲಿ. ಆ ಪ್ರೆಸ್ ಮೀಟ್ ನಲ್ಲಿ ಒಂದು ಪ್ರಶ್ನೆಯನ್ನ ಚೀನಾದ ವಿದೇಶಾಂಗ ಸಚಿವರಿಗೆ ಕೇಳಲಾಯಿತು. ಚೀನಾ ಪಾಕಿಸ್ತಾನಕ್ಕೆ ಕೊಟ್ಟಿರುವಂತಹ ಮಿಲಿಟರಿ ಯುದ್ಧ ವಿಮಾನಗಳನ್ನ ಬಳಸಿಕೊಂಡು ಭಾರತದ ಮೇಲೆ ದಾಳಿ ಮಾಡಿದೆ ಅನ್ನುವಂತಹ ಮಾಹಿತಿ ಇದೆ, ಇದಕ್ಕೆ ನೀವೇನ್ ಹೇಳ್ತೀರಾ ಅಂತ ಪತ್ರಕರ್ತರು ಪ್ರಶ್ನೆ ಕೇಳಿದಾಗ ಅದರ ಬಗ್ಗೆ ನಮಗೆ ಮಾಹಿತಿ ಇಲ್ಲ, ನಾವು ಅದರ ಬಗ್ಗೆ ಯಾವುದೇ ಉತ್ತರವನ್ನ ಕೊಡೋದಿಲ್ಲ ಅಂತ ಚೀನಾ ಜಾರಿಕೊಳ್ಳುವಂತಹ ಪ್ರಯತ್ನ ಮಾಡಿದೆ. ನನಗನ್ಸುತ್ತೆ ಇಂತಹ ಸಂದರ್ಭದಲ್ಲಿ ಯಾವುದೇ ದೇಶ ಬಹಿರಂಗವಾಗಿ ಪಾಕಿಸ್ತಾನದ ಬೆಂಬಲಕ್ಕೆ ನಿಲ್ಲುವ ಸಾಧ್ಯತೆ ತುಂಬಾ ಕಡಿಮೆ ಇರುತ್ತೆ. ಆದ್ರೆ ಬ್ಯಾಕ್ ಡೋರ್ನಲ್ಲಿ ಪಾಕಿಸ್ತಾನಕ್ಕೆ ಅಗತ್ಯವಾದಂತಹ ಶಸ್ತ್ರಾಸ್ತ್ರಗಳನ್ನ ಪೂರೈಕೆ ಮಾಡುವಂತಹ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ಚೀನಾದಲ್ಲಿ ಪಾಕಿಸ್ತಾನದಲ್ಲಿ ಚೀನಾ ಐವತ್ತು ಬಿಲಿಯನ್ ಡಾಲರ್ಗೂ ಹೆಚ್ಚು ಹೂಡಿಕೆಯನ್ನ ಮಾಡಿದೆ. ಚೀನಾದ ಬಾರ್ಡರ್ ಬಾರ್ಡರ್ ರೋಡ್ ಇನಿಷಿಯೇಟಿವ್ನಲ್ಲಿ ಬಿ ಆರ್ ಐ ಯೋಜನೆಯಲ್ಲಿ ಚೀನಾ ಪ್ರಮುಖ ಪಾಲುದಾರ ದೇಶ. ಪಾಕಿಸ್ತಾನದಲ್ಲಿ ಚೀನಾ ಹೈವೇಗಳನ್ನ ನಿರ್ಮಾಣ ಮಾಡ್ತಾ ಇದೆ, ರೈಲ್ವೆ ಟ್ರ್ಯಾಕ್ಗಳನ್ನ ನಿರ್ಮಾಣ ಮಾಡ್ತಾ ಇದೆ, ಬ್ರಿಡ್ಜ್ಗಳನ್ನ ನಿರ್ಮಾಣ ಮಾಡ್ತಾ ಇದೆ, ಗಣಿ ಗುದ ಗಣಿಗಾರಿಕೆಯ ಕೆಲಸವನ್ನ ಮಾಡ್ತಾ ಇದೆ. ಈ ಕಾರಣದಿಂದಾಗಿ ಪಾಕಿಸ್ತಾನದಲ್ಲಿ ಚೀನಾ ಹೂಡಿಕೆ ಮಾಡಿರುವಂತಹ ತನ್ನ ಬಿಲಿಯನ್ ಡಾಲರ್ ಹೂಡಿಕೆಯನ್ನ ಉಳಿಸಿಕೊಳ್ಳಬೇಕು ಅಂತಂದ್ರೆ ನೇರವಾಗಿ ಯುದ್ಧಕ್ಕಿಳಿಯುವಂತಹ ಸಾಧ್ಯತೆ ಇಲ್ಲ. ಡಿಪ್ಲೊಮ್ಯಾಟಿಕ್ ಮಾರ್ಗದ ಮೂಲಕ ಎರಡೂ ದೇಶಗಳನ್ನ ಸಮಾಧಾನ ಪಡಿಸುವಂತಹ ಪ್ರಯತ್ನವನ್ನ ಮಾಡಬಹುದೇ ವಿನಃ ನೇರ ನೇರವಾಗಿ ಭಾರತದ ವಿರುದ್ಧ ಯುದ್ಧಕ್ಕೆ ನಿಲ್ಲುವಂತಹ ಸಾಧ್ಯತೆ ತುಂಬಾ ಕಡಿಮೆ ಇದೆ.